ಪಟ್ಟಿಯೊಳು ಮರಳು ತೊಲಗಿದ ನೀಚ, ಇಲ್ಲದ್ರೆ ನನ್ನೆದುರು ತೊಲಗು, ಕಣ್ಬೇರೆ ಬರ್ಕುಂ.
ಸಾವಧಾನಂ ಸಾವಧಾನಂ ಚಕ್ರವರ್ತಿ, ಸಾವಧಾನಂ.
ಕೆಲವೋ ದುರಾತ್ಮ, ಚಕ್ರವರ್ತಿ ಎಂದೆನ್ನಂ ಹಂಗಿಪೆಯೇ? ಎನ್ನ ಚಕ್ರಾಧಿಪತ್ಯಮಂ ಪಾಳ್ಗೈದ ಕೇಡಿಗ ನೀನಲ್ತೆ.
ಕೌರವೇಂದ್ರ, ಪಾಳ್ಗೈದ ಕೇಡಿಗನ್ ನಾನಲ್ತು, ನೀನೇ ನಿನ್ನಂ ಕೇಡಿಗೀಡು ಮಾಡಿದೆಯಲ್ತೆ. ಮತ್ಸರದಿ ಪಾಂಡುಸುತರಂ ಜೂದಿನ ವ್ಯಾಜದಿ ಮೋಸದಿಂದ ಅಡವಿಗಟ್ಟಿದ ಪಾಪಿ ನಾನಲ್ತು. ದ್ರೌಪದಿಯ ಮಾನಮಂ ರಾಜಸಭೆಯೊಳ್ ನೆರೆದ ಮಹಾ ಜನಗಳೆದುರಿನಳೆ ಭಂಗಿಸಿ ಧರ್ಮಂ ಕೆಣಕಿದವ ನಾನಲ್ತು. ಪಾಂಡುಸುತರಿಗೆ ನೆಲಮಂ ಕೊಡು ಎಂದು ನಾನು ಬಂದು ಬೇಡೆ ಕಿವುಡು ಗೆಳೆದು ಹಿರಿಯ ರೋಳ್ನುಡಿಗಳನ್ನು ಕಡೆಗಣಿಸಿ ಸಮರಮಂ ಪೊತ್ತಿಸಿದವ ನಾನಲ್ತು. ನೀನೇ ನೀನೇ ಕಾರಣಂ. ನಿನ್ನಿಂದಲೇ ನಿನ್ನಿಂದಲೇ ಈ ಕುರುಕ್ಷೇತ್ರ ರಣರಂಗಂ ನೋಡಿಗಳೆಂತು ರುದ್ರಭೂಮಿಯಾಗಿರ್ಪುದು. ನಿನ್ನಿಂದಲೇ ಭೀಷ್ಮ, ಕರ್ಣ, ದ್ರೋಣಾದಿಗಳು ದ್ವಾಪರ ಯುಗದ ಅನರ್ಘ್ಯ ರತ್ನಗಳು ನುಚ್ಚಳ್ದು ಹೋಗಿರ್ಪವೇಸೆ.
ಆ ಮಾರಿ ಮಾಯಾವಿ, ಎಲವೋ ಕೊಲೆಪಾತಕ ರಣರಕ್ತ ರಾಕ್ಷಸ, ನಾನಲ್ತೆ ಕೊಂದವನ್. ಓ ಮಸಣಗಾಹಿ, ನಾನಲ್ತೆ ಪೆರ್ಬಡೆಯ ಬೀರರ್ಕಳಂ ತಿಂದ ಪೆಣದಿನಿ, ಇರ್ಕೆಲದ ಸುಭಟರ್ಕಳೆಲ್ಲರ ಮಸುವೀಂಟು ಸುಡುಗಾಡುಗೈದವನ್ ನಾನಲ್ತೆ. ಓ ಹುಟ್ಟು ನೆತ್ತರುಣಿ, ನೀನೊಂದು ವಿದುರನ ಬೀಡಿನೆಂದೆನ್ನ ಆಸ್ಥಾನ ಕೈ ತಂದಾಗ ಪಜ್ಜ ಪಜ್ಜಗುಂ ಸೂಡುಗಳು ನಟ್ಟಿ ಮಸಣಮಂ ಕೈಯೆತ್ತ ಬಂದೆಯಲ್ತೆ. ಕಪಟಮಂ ಮರೆ ಮಾಡಿ ಕಳಪುವೆ ಎನ್ನೊಡನೆ.
ಸಾಲ್ಗುಮಿ ಆಟಂ ಕೌರವೇಂದ್ರ, ಸಾಲ್ಗುಮಿ. ಕನಸ ನೊಡೆಯುವ ಪೊಳ್ತು ಬಳಿಸಾರಿರ್ಪುದು. ಮಾಯಾ ಮೋಹಂ ಎನಿತು ಕುರುಡು ಗೈವುದು ಜಗಮಂ. ವೀರ ಕೌರವ, ತತ್ವಜ್ಞಾನಿ ಕೌರವ, ಸಾಲ್ಗುಮಿ ಅಭಿನಯ ಹೊಂಗನಸ ನೊಡೆದೇ.
ಮಗು ಸುಯೋಧನ,
ಅದು ಗಾಂಧಾರಿ ಧೃತರಾಷ್ಟ್ರರ್ ಸಂಜಯನೊಡಗೂಡಿ ಬರ್ತಿರ್ಪರಿ ಎಡೆಗೆ. ಕೌರವೇಂದ್ರ, ನಾಟಕಮಂ ನೇರವಾಗಿ ಕೊನೆಗಾಣಿಸು, ನಾನಿನ್ನು ಹೋಗಿ ಬರ್ಪೇನೆ. ಹಾ ಕೌರವೇಂದ್ರ.
ನಿನ್ನನ್ನ ಮರಳಿ ಅಲ್ಲಿ ಕಾಣುವೆನು.
ಆ! ಏನ್ ಅಪಮಾನಂ, ಏನೂರು ಭಂಗಂ, ಏನ.
ಮಗು ಸುಯೋಧನ, ಮಗು ಸುಯೋಧನ.
ಧೃತರಾಷ್ಟ್ರ, ನೋಡಿ ಎಡೆಯೊಳೆ ಪೊರಳ್ದು ನೋಯುತ್ತಿರ್ಪನ್ ಕುರುಕುಲ ಸಾರ್ವಭೌಮನ್.
ಅಯ್ಯೋ ಅಯ್ಯೋ, ಮಗು ಎಲ್ಲಿರುವೆ?
ಕಂದ,
ಮಗು ಸುಯೋಧನ ಎಲ್ಲಿರುವೆ? ಅಯ್ಯೋ ಮಗು ಸುಯೋಧನ.
ಮಗು, ಸುಯೋಧನ.